ವರ್ಷವಿಡೀ ಸಿಗ್ತದ. ನನಗೆ ಇದು 8 ಗುಂಟೆ ಜಾಗ ಮಾಡ್ಕೊಂಡೇನೆ.
ಹ್ಮ್
8 ಗುಂಟೆ ಜಾಗದಲ್ಲಿ ಒಂದು 35ರಿಂದ 40 ವೆರೈಟಿದು ತರಕಾರಿ ಬರ್ತದೆ.
ಹ್ಮ್ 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 vegetable garden.
Vegetable garden
Sir, ಇವಾಗ ವೆಜಿಟೇಬಲ್ ಗಾರ್ಡನ್ ಒಬ್ರು ಮಾಡ್ಬೇಕಂದ್ರೆ ಅವರು ಏನೇನು ಲಕ್ಷಣ ಇಡ್ಬೇಕು, ಹೇಗ್ ಸ್ಟಾರ್ಟ್ ಮಾಡ್ಬೋದು ಅವರು?
ಸ್ಟಾರ್ಟ್ ಮಾಡೋದು ತುಂಬ 1 ಗುಂಟೆದಾಗ ಇದು ಮಾಡ್ಕೊಂಡು ಏರ್ ಮೆಡಿಮೆಡಿಗಳನ್ನು ಮಾಡ್ಕೋಬೇಕು.
ಹಾ. ಹ್ಮ್
ಹಿಂಗೆ ಹಂಚ್ ಹಚ್ಚಿ ಈ ಮಣ್ಣು ಅದ್ರ ಕಡೆ ಹಾಕಿ ಆಚೆ ಕಡೆ ಮಾಡಿ, ಅಂದ್ರೆ ನಾವು ಇಲ್ಲಿಂದ ಕುಂತ್ರೆ ಆಚೆ ಕಡೆ ಕೈ ನಿಲ್ಬೇಕು, ಅಲ್ಲಿಂದ ಕುಂತ್ರೆ ಇಲ್ಲಿ ಮಟ್ಟ ನಿಲ್ಬೇಕು.
ಹ್ಮ್ ಹ್ಮ್ ಹ್ಮ್
ಅಷ್ಟು ಜಾಗ ನಾವು ಇದು ಮಾಡ್ಕೊಂಡ್ಬಿಟ್ರೆ ಮ್ಯಾಗ ಅಡ್ಡಾಡೋದು ಪ್ರಶ್ನೆನೇ ಬರೋದಿಲ್ಲ ಏನ್ರಿ.
ಹ್ಮ್
ಹಂಗೆ ಮಾಡ್ಕೊಂಡು ಸಸಿಗಳನ್ನು ಹಾಕ್ತಾ ಬರಬೇಕು.
ಹ್ಮ್
ಅಲ್ಲಿಂದ ನಡು ಕಂಬ ನಿಂದ್ರಿಸ್ಕೊಂಡ್ರೆ ತಂತಿ ಕಟ್ಟಿ ಮ್ಯಾಗ ಇದು ಹಾಕ್ಬೋದು, ಏನು ಬಳ್ಳಿಗಳನ್ನು ಹಾಕ್ಬೋದು.
ಹ್ಮ್ ಬಳ್ಳಿಗಳಾಗ್ಬೋದು. ಹ್ಮ್
ತೆಳಗಿಂದು ಎಲ್ಲ ಅದ್ರ ಗಡ್ಡೆ ಗೆಣಸುಗಳು ಅವೆಲ್ಲ ಹಾಕ್ಬೋದು.
ಹ್ಮ್
ಏನು ಮೂಲಂಗಿ.
ಸರ್, ಅಂದ್ರೆ ಒಂದರಿಂದ ಒಂದು ಮಧ್ಯೆ ಎಷ್ಟು ಜಾಗ ಬಿಟ್ಕೊಂಡಿದ್ದೀರಾ ನೀವು ಹೊರಗಡೆ?
ಇದು ನಡುವೆ ಒಂದು ಅಡ್ಡಾಡ್ಲಿಕ್ಕೆ ಮತ್ತೆ ಈ ತಳಕ್ ಕುತ್ಕೊಂಡ್ರೆ ಹಿಂದೆ ಬಡಿಬಾರ್ದು, ಇದು ಹಿಂದೆ ಬಡಿಬಾರ್ದು, ಹಿಂಗ್ ಕೈಗೆ ಮುಂದೆ ಸಿಗ್ಬೇಕಿದು.
ಹಾ ಹಾ, ಬಡಿಬಾರ್ದು, ಹೌದು. ಹ್ಮ್ ಹ್ಮ್
ಆ ತರ ಡಿಸ್ಟೆನ್ಸ್ ಇಟ್ಕೊಂಡು ಇದನ್ನ ಮಾಡ್ಕೊಂಡ್ರೆ ಇದು 2 ಫೂಟ್, 2 ಫೂಟು ನಡುವೆ ಸಾಕಾಗ್ತದೆ.
ಅಂದ್ರೆ ಎಷ್ಟಿರ್ಬೋದು ಇದು? 2. ಇದು ಇದು ಈ ಬೆಡ್ 3 ಫುಟ್.
ಅದು 3 ಫೂಟು, 3 ಫೂಟ್.
ಹ್ಮ್
ನಮಗೆ ಮನೆಗೆ ಬೇಕಾಗ್ತಕ್ಕಂಥ ತರಕಾರಿಗಳನ್ನು ನಾವು ಸಾದಾ ಜಮೀನದಲ್ಲಿ ಬೆಳೆಸ್ಕೊಂಡ್ರೆ ಈ ಥರ ವೀಡಿಂಗ್ ಕಷ್ಟ ಆಗ್ತದೆ.
ಹ್ಮ್ ಹ್ಮ್ ಹೌದೌದು.
ಇದ್ರಾಗ ಮಾಡಿದರೆ ವೀಡಿಂಗ್ ಸ್ವಲ್ಪ ಕಡಿಮೆ ಆಗ್ತದೆ.
ಹಾ
ಇಲ್ಲಿ ಸ್ವಲ್ಪ ಸ್ವಲ್ಪ ಬಂದಾಗ ನಾವು ಈ ಥರ ಹಿಂಗೆ ತಕೊಂಡ್ಬಿಟ್ರೆ ಇದು ನಮಗೆ ವೀಡಿಂಗ್ ಮಾಡೋಕೆ ಈಸಿ ಆಗುತ್ತೆ.
ಹಾ, ಅವಾಗೆ ತಕೊಂಡ್ಬಿಡೋದು. ಹಾ ಹ್ಮ್
ಇದ್ರಾಗ ತೊಳ್ದಾಡಂಗಿಲ್ಲ, ಇದ್ರಾಗ ತೊಳೆದು ಗಟ್ಟಿ ಆಗಂಗಿಲ್ಲ ಭೂಮಿ.
ಕಂಪ್ಯಾಕ್ಟ್ ಆಗಲ್ಲ, ಏರಿಯೇಷನ್.
ಏರಿಯೇಷನ್ ಆಗ್ತದೆ, ವಾಟ್ರಿಂಗ್ ಹಿಡಿತದೆ.
ಹ್ಮ್ ಹ್ಮ್
ಏನು ಬರ್ರಿ ಹಿಂಗ ಈಗ ಎಷ್ಟು ಹಗುರ ಇರ್ತದೆ, ತುಂಬ ಇದು ಇರ್ತದೆ, ಮೃದು ಇರ್ತದೆ ಮಣ್ಣು.
ಹೌದು. ಹ್ಮ್
ಸಾಯಿಲ್ ಇದು ಆಗುದಿಲ್ಲ, ಹಾರ್ಡ್ ಇರೋದಿಲ್ಲ.
ಹಾ,
ಅಲ್ಲಿಗೆ ಬರ್ರಿ ನೋಡೋಣ, ಸಾಧ್ಯನಾ?
ಹೌದು, ಆಗಲ್ಲ ಆಗಲ್ಲ.
ಅಲ್ಲೇ ಸಾಧ್ಯನೇ ಇಲ್ಲ.
ಹಾ ಹೌದು.
ಅದಕ್ಕೆ ಈ ಥರ ಮಣ್ಣು ಎಲ್ಲ ನಮಗೆ ಅಗದಿ ಲೈಟ್ ಆಗಿರ್ತದೆ, ಏರಿಯೇಷನ್ ಇರ್ತದೆ, ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಇರ್ತದೆ, ಚೆನ್ನಾಗಿ ಬರ್ತದೆ ರೀ.
ಹಾ ಹ್ಮ್
ಹಿಂಗಾಗಿ ನಾವು ಇದನ್ನ ಏರ್ ಮಡಿಗಳನ್ನು ಮಾಡಿಕೊಂಡು ಇದ್ರಾಗ ಎಲ್ಲ ಸೀಡ್ಸ್ಗಳನ್ನು ಹಾಕ್ತೇವೆ.
ಹ್ಮ್ ಹ್ಮ್ ಅರಶಿನ ಹಾಕೊಂಡಿದ್ದೆ ಮನೆಗೆ ಇದೆಲ್ಲ.
ಅದು ಪುದೀನ ಅದ, ಅಲ್ಲಿಂದ ಈಚೆಗಡೆ ಅರಿಶಿನ ಇದೆ ಮನೆಗೆ. ಇದು ಹವೀಜ ಹಾಕಿದ್ದೆ, ಕೊತ್ತಂಬರಿ,
ಹಾ, ಕೊತ್ತಂಬರಿ.
ಕೊತ್ತಂಬರಿ ಹಾಕಿದ್ದೆ. ಅದು ಪುದೀನ.
ಅವರೇ.
ಇದು ರೆಕ್ಕೆ ಅವರೆ ಅಂತ ಇಷ್ಟು ದೊಡ್ಡದು ಇದು ಬರ್ತದೆ, ಅವರೇ ಇದೆ.
ಹ್ಮ್
ಇಲ್ಲಿ ಕಾಯಿ ಬಂದಿದೆ ನೋಡ್ರಿ, ಹಿಂಗೆ ಇದು ರೆಕ್ಕೆ ಅವರೆ ಅಂತ ಬರ್ತದೆ.
ಹ್ಮ್
ಹಂಗೆ ಇವು ಚೌಳಿ ಗಿಡ ಇದೆ. ಇದು ಹೀರೆ
ಬೇರೆ ಹಾಕಿದ್ರೇನ?
ಜವಾರಿ local variety.
ಹ್ಮ್
Metre beans.
Metre beans ಎಷ್ಟು ಚೆನ್ನಾಗೈತೆ, ಎಷ್ಟು ಉದ್ದ ಉಂಟು.
ಅಲ್ಲಿಂದ ಇವೆಲ್ಲ ಬಳ್ಳಿ ಬೀನ್ಸ್ ಇವು.
ಹ್ಮ್ ಸರ್, ಇದನ್ನ ಮನೆಗಷ್ಟೇನಾ ಹೊರಗೂ ಮಾರ್ತೀರಾ?
ಹೊರಗೆ ಹೋಗ್ತದ್ರಿ, ಹೋಗುತ್ತೆ ಕೊಡ್ತೇವೆ.
ಹೋಗುತ್ತೆ.
ಮನೆಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಿ ಎಕ್ಸಸ್ ಇದ್ದದ್ದನ್ನು ಹೊರಗಡೆ ಕೊಡ್ತೇವೆ.
ಹ್ಮ್ ಹ್ಮ್. ಅಂದ್ರೆ ಎಷ್ಟು ತರ ಎಲ್ಲ ತರದ್ದು ಹಾಕ್ಬಿಟ್ಟಿದ್ದೀರಾ ನೀವು, ಯಾವ್ದನ್ನು ಬಿಟ್ಟಿಲ್ಲ.
ಹಾಂ, ಒಂದೇ ಒಂದೇ ಒಂದು 25ರಿಂದ 30 ವೆರೈಟಿ ಇದು ಐತ್ರಿ ಇಲ್ಲೆಲ್ಲ.
ಹ್ಮ್ ಹ್ಮ್.
ಮೀಟ್ರ್ ಬಿನ್ಸ್ ಅಂತೇಳಿ ಅದು. ಏನು ಇದು ಒಂದೆಲಗ ಅಂತೇಳಿ ಈ ಥರದ್ದು ಇದು ಇರ್ತದೆ ಒಂದೆಲಗ ಅಂತೇಳಿ.
ಸರ್ ಅದು? ಹ್ಮ್
ಇದು ನಮಗೆ ಈ ಬ್ರೈನ್ ಅಂದರೆ ಮೆಮರಿ ಸಲುವಾಗಿ ಇದನ್ನು ಬಳಸ್ತಾರೆ.
ಹ್ಮ್ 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 ಹ್ಮ್. ಅಂದ್ರೆ ಹೇಗ್ ತಿನ್ಬೋದು ಅದು?
ಇದನ್ನು ಹಿಂಗೆ ತಿನ್ಬೋದು.
ಡೈರೆಕ್ಟ್?
ದೊಡ್ಡಪತ್ರಿ ಅಂತೇಳಿ,
ಹ್ಮ್.
ಅಜ್ವಾನ್ ದಿಲ್ಲಿ ಅಂತಾರಲ್ಲ ಆ ಥರ.
ಹೌದೌದು.
ಕಾಡು ಕೊತ್ತಂಬರಿ ಅಂತೇಳಿ ಸ್ಮೆಲ್ ನೋಡ್ರಿ ಇದ್ರದ್ದು,
ಹ್ಮ್.
ಕೊತ್ತಂಬರಿ ಸ್ಮೆಲ್.
ಹೌದೌದು ಹೌದು.
ಇದು ಕಾಡು ಕೊತ್ತಂಬರಿ ಅಂತೇಳಿ.
ಅಂದ್ರೆ ಏನಕ್ಕೆ ಯೂಸ್ ಮಾಡ್ಕೊಂತೀರಾ ಇದನ್ನ?
ಪಲ್ಯ ಪಲ್ಯ ಈಗ ಕೊತ್ತಂಬರಿ ಹೆಂಗೆ ಯೂಸ್ ಮಾಡ್ತಾರೆ ಹಂಗೆ ಬರ್ತದೆ.
ಪಲ್ಯಗೆ. ಹಾ.
ಇಲ್ಲಿ ಅದು ಅಲ್ಲ, ಇದು ಸ್ಮೆಲ್ ನೋಡ್ರಿ.
ಹ್ಮ್ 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 ಹ್ಮ್.
ಇಲ್ಲಿಂದ ಇದು ಕಾಡಿಗರ್ಗ ಅಂತೇಳಿ, ಈ ತಲೆ ಕೂದಲು ಎಲ್ಲ ಕರ್ರಗಾಗಕ.
ಹಾ.
ಟೊಮೆಟೊ ಅಂದರೆ ನಮಗೆ ಇದು ವೈಡ್ ವೆರೈಟಿ, ಸಣ್ಣದಿರ್ತತೆ, ಚೆನ್ನಾಗಿರ್ತದೆ.
ಹ್ಮ್
ಅಲ್ಲಿಂದ ಇದು ಪುಂಡೆ ಅಂತೇಳಿ, ಪುಂಡೆ ಪುಂಡೆ ಇದು ಹಕ್ಕರಿಕೆ ಅಂತ ಬರ್ತದೆ ರೀ.
ಹ್ಮ್
ಇದು ಹಕ್ಕರಿಕೆ, ಇದು ಪಚಡಿ ಮಾಡ್ತೀವಲ್ಲ ಅದಕ್ಕೆ ಉಪಯೋಗ ಆಗ್ತದೆ.
ಇದೇನಕ್ಕೆ ಉಪಯೋಗಿಸ್ತಾರೆ?
ಮೂಲಂಗಿ, ಬೆಂಡೆ ಗಿಡ,
ಹ್ಮ್ ಹ್ಮ್ ಹ್ಮ್.
ಈ ಥರದ್ದು ಇದು ಬರ್ತದೆ.
ಓ.
ಪಾಲಕ.
ಹ್ಮ್
ನಾವು ಭೂಮಿ ಫಲವತ್ತು ಮಾಡೋದು ಹೆಂಗೆ, ಕೀಟದ ಬಾಧೆಯನ್ನು ಕಡಿಮೆ ಮಾಡೋದು ಹೆಂಗೆ, ಅದು ಎರಡೇ ಕೇಳ್ತಾರೆ.
ಹ್ಮ್. ಹೌದು ಸರ್, ಇದು ವೆಜಿಟೇಬಲ್ಸ್ ಒಳಗೆ ಬಹಳಷ್ಟು ಕೀಟ ಬರುತ್ತೆ, ಇದನ್ನೆಲ್ಲ ಹೆಂಗ್ ಕಂಟ್ರೋಲ್ ಮಾಡ್ತೀವಿ?
ಸರಿ, ನಮ್ಗೆ ಹೇಳ ನಿಮ್ಗೆ, ಅದು ಕೀಟಗಳು ಎಲ್ಲ ಬೆಳೆ ಮೇಲೆ ಹಾನಿ ಮಾಡೋದಿಲ್ಲ. ಹಿಂಗಾಗಿ ಅದನ್ನು ಕೀಟದ ಬಾಧೆಗಳನ್ನು ಕಡಿಮೆ ಮಾಡೋಕೆ ಡೈವರ್ಸಿಟಿ ಬೆಳೆಗಳ ಬೇರೆ ಬೇರೆ ಇದು ನಾವು ಬೆಳೆಯೋದ್ರಿಂದ ಅದು ಕಡಿಮೆ ಆಗ್ತದೆ ಹಾವಳಿ. ಪರ್ಸೆಂಟ್ ಕೀಟದ ಬಾಧೆ ಏನಿಲ್ಲ, ಇಷ್ಟ ಹತ್ರ ಚೆನ್ನಾಗಿ ಬೆಳೆದದ ಏನ್ರಿ.
ಸರ್, ಇಲ್ಲಿ ನೀವು ಬ್ರಿಂಜಾಲ್ ಹಾಕೊಂಡಿದ್ದೀರಾ?
ಹೌದೌದು. ಪುನರ್ನವ ಅಂಥೇಳಿ ಆ ಸೆಲ್ಸ್ಗಳಿಗೆ ಎನರ್ಜಿ ಕೊಡಲಿಕ್ಕೆ ಅದೇ ಭಾಳ ಹೆಲ್ಪ್ ಮಾಡ್ತದೆ ಏನ್ರಿ.
ಹ್ಮ್ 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 ಹ್ಮ್.
ನಮ್ಗೆ ಶಕ್ತಿ ಬರಲಿಕ್ಕೆ ನರ್ವಸ್ ವೀಕ್ ಆಗಿರ್ತಾರಲ್ಲ ಅಂಥವ್ರಿಗೆ ಅದನ್ನು ಬಳಕೆ ಮಾಡ್ತಾರೆ.
ಹೌದು ಹೌದು.
ಅದು ಏನಾಗ್ತದೆ ಅಂದರೆ ಇದು ಪುನರ್ನವ ಎರಡು ವೆರೈಟಿ ಬರ್ತದೆ ಅದ್ರಾಗ.
ಹ್ಮ್
ಒಂದು ಸಾಮಾನ್ಯವಾಗಿ ಬೆಳೆ ಸಿಗ್ತದೆ, ಇದು ಸಿಗಂಗಿಲ್ಲ, ವೆರೈಟಿ ರೇರ್ ವೆರೈಟಿ ಇದು ಏನ್ರಿ.
ಹ್ಮ್ ಹ್ಮ್.
ಅದನ್ನ ನಾವು ಇಲ್ಲಿ ತಂದು ಪ್ಲಾಂಟೇಶನ್ ಮಾಡ್ಕೊಂಡು ಇದನ್ನ ಇಲ್ಲಿಗೆ ಹಚ್ಚಿ ನಾವು ಕಟ್ ಮಾಡಿ ಬೇರ್ ಬಿಡ್ತದೆ, ಇಲ್ಲೆಲ್ಲ ಬೇರ್ ಬಿಟ್ಟಿದೆ ನೋಡ್ರಿ, ಇದು ಬೇರ್ ಬಿಡ್ತದೆ.
ಅಂದ್ರೆ ಹೆಂಗ್ ಪ್ರೊಪೋಗೇಟ್ ಮಾಡ್ಕೊಂತೀರ ಅದನ್ನ? ಹ್ಮ್ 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 ಹ್ಮ್.
ಈ ಬೇರ್ನಿಂದ ಭೂಮಿಗೆ ಅಂಟ್ಕೊಂಡು ಮತ್ತೆ ಅಲ್ಲಿಂದ ಎಕ್ಸ್ಟೆಂಡ್ ಆಗ್ತದೆ.
ಮತ್ತಿನ್ನೊಂದು.
ಹಾ, ಹಂಗೆ ಇದು ಆಗ್ತದೆ.
ಹ್ಮ್ ಹ್ಮ್
ಇದು ಪುನರ್ನವ ಅಂದ್ರೆ ಪುನರ್ಜೀವ, ಮತ್ತೆ ಹೊಳ್ಳಿ ಜೀವ ಬರೋದು, ಅದಕ್ಕೆ ಪುನರ್ನವ ಅಂತೇಳಿ ಅದಕ್ಕೆ ಹೆಸರಿಟ್ಟರು.
ಹ್ಮ್. ಹೌದು. ಹ್ಮ್
ಎಷ್ಟು ವೇಟ್ ನಾವು ತೆಗೆದಿರ್ತೀವಲ್ಲ ಅಷ್ಟು ಮತ್ತೆ ಅದಕ್ಕೆ ಕೊಡಬೇಕು.
ಹ್ಮ್ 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 ಹ್ಮ್
ತಿಪ್ಪೆ ಗೊಬ್ಬರ ಅವು ಇವು ಕೊಡಬೇಕಾಗ್ತದೆ, ಜೀವಾಮೃತ ಕೊಡಬೇಕು, ಹೆಂಗೋ ಕರ್ಪಾಮೃತ ಕೊಡ್ತೇವೆ.
ಹ್ಮ್ ಹ್ಮ್.
ಹಂಗೆ ಅಷ್ಟಷ್ಟ ಕೊಟ್ಕೊಂಡ್ರೆ ಅದೇ ಫಲವತ್ತತೆ ನಮ್ಗೆ ಜಾಸ್ತಿ ಹಾಕೊಂಡು ಮಾಡ್ಕೊಂತ ಹೋಗ್ಬೇಕು.
ಜಾಸ್ತಿ ಆಗುತ್ತದೆ. ಹ್ಮ್.
ನಾವು ಒಟ್ಟಾರೆ ಭೂಮಿಯ ಇಮ್ಯುನಿಟಿ ಅಂದರೆ ಅದ್ರ ತಾಕತ್ತು, ಅದ್ರದ್ದು ಇದು ಜಾಸ್ತಿ ಮಾಡ್ಕೊಂತ ಹೋಗ್ಬೇಕು.
ಹ್ಮ್
ನಾವು ಅದಕ್ಕೆ ವಿಷ ಕೊಟ್ಟು
ಹ್ಮ್
ಅದಕ್ಕೇನು ಕೊಟ್ಟಿರ್ತೇವೆ ಅದೇ ನಮ್ಗೆ ರಿಟರ್ನ್ ಬರ್ತೈತೆ ಅಷ್ಟೇ.
ನಮ್ಗೆ ಕೊಡ್ತಾರೆ ಅದೇ. ಹೌದು.
ಸರ್, ನಾ ಏನು ಹೇಳೋದು ಅಂತಂದರೆ,
ನಾವು ಹಾ.
ನೀವು ವಿಷ ಅಂದರೆ ಕೆಮಿಕಲ್ ಯಾವುದೇ ತಂದು ಭೂಮಿಗೆ ಸುರಿದು ಅದರಿಂದ ಬಂದಂಥ ಉತ್ಪನ್ನವನ್ನು ನಾವು ಬಳಸಿದ್ದಾದರೆ ನಮ್ಮ ಆರೋಗ್ಯ ಇವತ್ತಿಂದ ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಮುಂದೆ ಸುಧಾರಣೆ ಹೊಂದಿದವರು, ಒಳ್ಳೆ ವೆಲ್ ಎಜುಕೇಟೆಡ್ಡು ಅಂತ ಎಲ್ಲ ಹೇಳ್ಕೊತೀವಿ ಕರೆ.
ಹ್ಮ್.
ಬಟ್ ಏನದ ಅಂದ್ರೆ ನಮ್ಮದೆಲ್ಲ ದುಡ್ಡು ಹಾಸ್ಪಿಟ್ಲಿಗೆ ಹೋಗ್ತಾ ಇದೆ.
ಹಾಸ್ಪಿಟ್ಲಿಗೆ. ಹೌದು.
30 ವರ್ಷ 40 ವರ್ಷ ಅಂದ್ರೆ ಮುಗೀತು ನಮ್ಗೆ.
ಹ್ಮ್.
ಹಾರ್ಟ್ ಅಟ್ಯಾಕು, ಮಂಡಿ ನೋವು, ತಲೆನೋವು, ಹೊಟ್ಟೆ ನೋವು, ಏನೋ ಒಂದು ಕಾಯಿಲೆ ಹೊಟ್ಟೆ ತಗೊಂಡೇ ಬರ್ತೇವೆ.
ಹೌದು.
25 ವರ್ಷ ಅಂದ್ರೆ ಶುಗರ್ ಆಗೈತಿ ಮಕ್ಕಳಿಗೆ ಇದು ಆಗುತ್ತಾ ಇದೆ ಈಗ ಚಿಕ್ಕ ಚಿಕ್ಕ ಮಕ್ಕಳಿಗೆ ಶುಗರ್ ಅಂತೇಳಿ.
ಹೌದು. ಹೌದು.
ಬಟ್ ಅದು ಅವಾಯ್ಡ್ ಮಾಡಲಿಕ್ಕೆ
ಹ್ಮ್.
ಭೂಮಿನ ಸಾವಯವದಲ್ಲಿ, ಸಾವಯವ ಅಂದರೆ ಅದೇನು ಹೊಸದೇನಲ್ಲ, ಹಳೆಯದು ಸಂಪ್ರದಾಯದ ಆ ಕೃಷಿಯನ್ನು ನಾವು ಮಾಡಿದ್ದ ಇದ್ದರೆ ನಮ್ಗೆ ಈ ಮುಂದಿನ ಪೀಳಿಗೆಗೆ ನಾವು ಆರೋಗ್ಯವನ್ನು ಚೆನ್ನಾಗಿ ಕೊಡ್ಬೋದು.
ಹಳೆಬ್ರು ಮಾಡ್ತಾರೆ. ಹ್ಮ್.
ಆಸ್ಪತ್ರೆಗಳು ಮುಚ್ಚಬೇಕು, ಪೊಲೀಸ್ ಸ್ಟೇಷನ್ ಮುಚ್ಚಬೇಕು,
ಹೌದು. ಹ್ಮ್.
ಅಲ್ಲಿಂದ ಕೋರ್ಟು ಕಚೇರಿ ಮುಚ್ಚಬೇಕು.
ಎಲ್ಲ ಅದು ಮುಚ್ಬೇಕು. ಹೌದು.
ಅಂದ್ರೆ ಅವ ಮನುಷ್ಯ ಸುಧಾರಣೆ ಆಗ್ಯಾನ, ಡೆವಲಪ್ ಆಗ್ಯಾನ ಅಂತ ಅರ್ಥ ಆಗ್ತದೆ.
ಹೌದು.
ನಾವೆಲ್ಲ ಅವು ಜಾಸ್ತಿ ಮಾಡ್ದಂಗೆ ನಾವು ಮತ್ತೆ ಬಡ್ದಾಡ್ತೇವೆ ಹೊಡೆದಾಡ್ತೇವೆ ಅಂದ್ರೆ ವಿಕಾರಗಳು ನೋಡಿ ಎಲ್ಲಿಂದ ಸ್ಟಾರ್ಟ್ ಆಗ್ತದೆ ಅಂದ್ರೆ ಭೂಮಿ ವಿಕಾರ ಆದಾಗ ನಮ್ಮ ಆಹಾರ ವಿಕಾರ ಆಗ್ತದೆ, ನಮ್ಮ ಮನಸ್ಸು ವಿಕಾರ ಆಗ್ತದೆ.
ಹೌದು. ಎಲ್ಲ ಭೂಮಿಯಿಂದನೇ.
ಹಾಂ,
ಅಂದ್ರೆ ರೈತರನ್ನ ಇಲ್ಲೇ ಕರ್ಕೊಂಡ್ ಬಂದ್ಬಿಡ್ತೀರಾ ಸರ್ ಟ್ರೈನಿಂಗ್ ಮಾಡುವಾಗ?
ಹೌದೌದೌದು. ಇಲ್ಲೇ ಬಂದು ಅವ್ರಿಗೆ ಏನೇನು ಪ್ರಶ್ನೆಗಳು ಬರ್ತದಲ್ಲ ಅದನ್ನೆಲ್ಲ ಅವ್ರಿಗೆ ಯಾವ್ದು ಹೇಳಿ ಭಾಳಷ್ಟು ಜನ ಅಂದ್ರೆ ನಾವು ಭೂಮಿ ಫಲವತ್ತು ಮಾಡೋದು ಹೆಂಗೆ, ಕೀಟದ ಬಾಧೆಯನ್ನು ಕಡಿಮೆ ಮಾಡೋದು ಹೆಂಗೆ, ಅದು ಎರಡೇ ಕೇಳ್ತಾರೆ.
ಅಂದ್ರೆ ಬಹಳ ಸತಿ ಯಾವ ಪ್ರಶ್ನೆ ಕೇಳ್ತಾರೆ ಸರ್ ರೈತ? ಅಂದ್ರೆ ಹಾ ಹಾ. ಹ್ಮ್. ಹೌದು ಸರ್, ಇದು ವೆಜಿಟೇಬಲ್ಸ್ ಒಳಗೆ ಬಹಳಷ್ಟು ಕೀಟ ಬರುತ್ತೆ, ಇದನ್ನೆಲ್ಲ ಹೆಂಗ್ ಕಂಟ್ರೋಲ್ ಮಾಡ್ತೀವಿ?
ಸರಿ, ನಮ್ಗೆ ಹೇಳ ನಿಮ್ಗೆ ಅದು ಕೀಟಗಳು ಎಲ್ಲ ಬೆಳೆ ಮೇಲೆ ಹಾನಿ ಮಾಡೋದಿಲ್ಲ.
ಹಾ. ಹಾ.
ಅದಕ್ಕೆ ಕೆಲವೊಂದು ಲೀವ್ಸು ಅದಕ್ಕೆ ಲೈಕ್ ಆಗ್ತದೆ ತಿನ್ಲಿಕ್ಕೆ.
ಹ್ಮ್.
ಅದು ಈಗ ನಾವು ಉದಾಹರಣೆಗೆ ನಾವು ಏನೋ ಒಂದು ಪಸಂದ್ ಮಾಡಿದ್ದು ನಮ್ಗೆ ಅದು ಇತ್ತಂದ್ರೆ ಅದಕ್ಕೆ ಹೋಗ್ತೇವೆ ನಾವು.
ಹೌದು.
ಹಂಗೆ ಆ ಕೀಟಗಳಿಗೂ ಈ ಡೈವರ್ಸಿಟಿ, ಬೆಳೆಯೊಳಗೆ ಡೈವರ್ಸಿಟಿ ಇತ್ತಂದ್ರೆ ನಾವು ಆ ಬೆಳೆ ಮೇಲೆ ಅಷ್ಟೇ ಅದು ಅಟ್ಯಾಕ್ ಮಾಡ್ತೈತಿ, ಉಳ್ಕದ ಬೆಳೆಗಳಿಗೆ ತೊಂದರೆ ಕೊಡೋದೇ ಇಲ್ಲ.
ಹ್ಮ್. ಹೌದು.
ಏನ್ರಿ ಅಂತ ಕೀಟದ ಬಾಧೆ ಏನಿಲ್ಲ, ಇಷ್ಟ ಹತ್ರ ಚೆನ್ನಾಗಿ ಬೆಳೆದದ ಏನ್ರಿ.
ಹೌದು ಸರ್, ಇಲ್ಲಿ ನೀವು ಬ್ರಿಂಜಾಲ್ ಹಾಕೊಂಡಿದ್ದೀರಾ, ಇದ್ರೊಳಗೆ ಬೋರರ್ಸ್ ಭಾಳ ಬರ್ತದೆ ಅಂತ ಸರ್, ಫ್ರೂಟ್ ಅಂಡ್ ಶೂಟ್ ಬೋರರ್.
ಹೌದೌದು, ಹಾಂ ಹಾಂ, ಹೌದೌದು.
ಇದಕ್ಕೆ ಏನ್ ಮಾಡ್ತೀರಾ ನೀವು?
ಏನು ಅದೇ ಹೇಳಿದ್ನಲ್ಲ, ಕೀಟದ ಬಾಧೆ ಏನು ಬರುವುದಿಲ್ಲ.
ಏನು ಮಾಡಲ್ಲ. ಹಾ.
ಇಮ್ಯುನಿಟಿ ಹೆಚ್ಚಿಗೆ ಮಾಡ್ಬೇಕು ನಾವು, ಭೂಮಿಯ ಫಲವತ್ತತೆ ಮಾಡೋದು ಅದೇ ಮೇನ್ ಇರೋದ್ರಿ.
ಅಷ್ಟೇ, ಅದ್ರ ಬಿಟ್ರೆ ಇನ್ನೇನಿಲ್ಲ.
ಹಾಂ, ಏನು ಬೇಕಾಗಿಲ್ಲ.